ತು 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 ಅದನ್ನ ಹೆಂಗಾರ ಕುಡಿತಾರಪ್ಪ ಜನ ಅಂತ ನಾನು.
ವೆರಿ ಸಿಂಪಲ್ ರೀ.
ಹೆಂಗ?
ಇಪ್ಪತ್ತು ರೂಪಾಯಿ ಕೊಡೋದು, ಒಂದು ಗ್ಲಾಸ್ ಕೊಡ್ತಾರ, ಬುಳು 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 ಹಾಕ್ತಾರ, ಮೂಗು ಗಟ್ಟಿ ಗಟ ಗಟ ಕುಡ್ದು ಬಂದು ಪಕ್ಕಕ್ಕೆ ಉಪ್ಪು ಉಪ್ಪಿನಕಾಯಿ ಇರ್ತದೆ, ತಗೊಂಡು ಊಟ ಮಾಡ್ಕೊಂತ ಬಂದು
ನಿನಗ ರೂಢ ಆಗಿರ್ಬೇಕಪ್ಪ, ಅದೇನು ನಮಗೇನು ಅದು ಅಷ್ಟಿದು. ಒಟ್ಟು ತಂದ್ರ ಅದನ್ನಾರ ತಂದಿಲ್ಲ ತಮ್ಮ.
ತಂದೇನ್ರಿ, ಐತ್ರಿ.
ಹ್ಞೂ, ಒಳ್ಳೆ ನಡಿ ಇಡು.
ಮತ್ತೆ ಹೆಂಗಪ್ಪ, ಒಂದ ನಿಮಿಷ ರೀ.
ಹೆಂಗೈತಿ ಮಾಲ್ ಹೆಂಗೈತಿ?
ಸೂಪರ್.
ಅಲ್ಲಲೇ ಹೆಂಗೈತಿ ಅಂತ ಕೇಳಿ ನಾ ಕುಡಿ ಅಂದೆ ಏನು?
ಮತ್ತೆ ಹೆಂಗೈತೆ ಅಂತ ಕೇಳಿದ್ರಿ ನೀವು.
ಹಾಂ,
ಟೆಸ್ಟ್ ಮಾಡಿ ಟೆಸ್ಟ್ ರಿಪೋರ್ಟ್ ನಿಮ್ಗೆ ಕೊಡಬಾರ್ದ ನಾನು?
ಅಂದ್ರೆ ನಾ ಏನು ಕೇಳ್ತೀನಿ ಎಲ್ಲ ಟೆಸ್ಟ್ ಮಾಡಿ ಟೆಸ್ಟ್ ರಿಪೋರ್ಟ ಕೊಡೋ ನೀನು ಎಲ್ಲದು ಎಲ್ ಎಲ್ಲದ್ರಾಗ ಅನ್ಬೇಡಣ.
ಹೌದ್ರಿ, ಮತ್ತೆ ಎಲ್ಲದು ಪ್ರತಿಯೊಂದು
ಏನು ಉಣ್ಣೋದ್ರಾಗ ತಿನ್ನೋದ್ರಾಗ ಅಟ್ಟ. ಹ್ಞೂ, ಇಡುವಾಗ ಇಡುವಾಗ ಅದನ್ನ ಬೆಡ್ರೂಮ್ನಾಗ ಇಡುವಾಗ.
ಎಲ್ಲಿಡ್ಲಿ? ಬೆಡ್ರೂಮ್ ಇಲ್ಲ, ದೇವ್ರ ಜಗಲಿ ಮೇಲೆ ಇಡ್ಲ?
ದೇವ್ರ ಜಗಲಿ ಮ್ಯಾಗ ಇಡ್ತಾರ ಅಲ್ಲಿ ಯಾರ?
ದೇವ್ರ ಜಗಲಿ ಮೇಲೆ ಇಡನ್ರಿ.
ಯಾಕ?
ಈಗ ಬೆಡ್ರೂಮ್ನಾಗ ಇಟ್ರ ನಿಮ್ಮ ಸ್ನೇಹಿತರು ಭಾಳ ಮಂದಿ ಬರ್ತಿರ್ತಾರ.
ಹಾ
ಹಾ, ನಾಳೆ ಎಲೆಕ್ಷನ್, ಈಗ ಮುಂದಿನ ತಿಂಗಳ ಎಲೆಕ್ಷನ್ ಅದಾವ, ಹಾ ನಿಲ್ಬೇಕು ಅಂತ ನಿಂತೀರಿ.
ಹಾ ಹೌದು ಹೌದು, ಏನಂತ?
ಅವ್ರು ನೋಡಿದ್ರೆ ಏನಂತಾರ? ಅಯ್ಯ ನಿಮ್ಮ ತರ್ಡ್ ಕ್ಲಾಸ್ ನನ್ನ ಮಗನ ಗೌಡ, ಏನು ನಿಮ್ಮ ಬೇವರ್ಸಿ ನನ್ನ ಮಗನ, ದೇವರು ಸುಟ್ರು ಸುಡ್ಲಾರ್ದ ಸಾಸ್ತಿ ಕೊಟ್ಟನ, ನಿಮ್ಮ ನಿಂತದ್ ಕುಡಿತೀಯಲ್ವ ಬೇವರ್ಸಿ ನನ್ನ ಮಗನ, ಏನ್ ದಾಡಿ ಆಗೈತಿಲ್ಲ ನಿನಗ, ಕಾಫಿ ತರಿಸ್ಕೊಡ್ರಿ.
ಏ ತಿರ್ವಾಕಿ ನನ್ನ ಮಗನ ತಂದು ಕೊಡವನ ನೀನ ನೀನ ಬಯಕತ್ತಿದ್ರೆ ಹಂಗಲೆ
ನಿಮ್ಮ ಸ್ನೇಹಿತರು ನಿಮಗೆ ಹಿಂಗೆ ಬೈತಾರ, ಅದಕ್ಕೆ ಇನ್ ದೇವ್ರ ಜಗಲಿ ಮೇಲೆ ಇಡನ್ರಿ.
ಅವ್ರು ಹಿಂಗಂತಾರಂದ್ಯಾ? ಹಾ
ದೇವ್ರ ಜಗಲಿ ಮೇಲೆ ಇಟ್ಟು ಅದ ನಿಮ್ಮ ಸ್ನೇಹಿತರ ಎದುರಿಗೆ ಕೊಡ್ರಿ. ಅವ್ರೇನಂತಾರ ನೋಡ್ರಿ, ಗೌಡ್ರಿಗೆ ದೇವ್ರ ಮೇಲೆ ಎಷ್ಟು ಭಕ್ತಿ, ತೀರ್ಥ ತಗಂತಾರ ಅಂತಾರ.
ಹಾ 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 ಗೌಡಪ್ಪ ಏನು ದೇವ್ರ ಮ್ಯಾಗ ಭಕ್ತಿ ಐತ್ ನೋಡು. ತಾಸ್ಗೊಮ್ಮೆ ಗಳಿಗೊಮ್ಮೆ ಜಗಲಿ ತಾಕೋ ದೇವ್ರ ಜಗಲಿ ಹತ್ರ ಹೋಗ್ತಾನ, ಕೈ ಮುಗಿತಾನ, ತೀರ್ಥ ತಗೊಂತಾನ ಬರ್ತಾನ, ಕೈ ಮುಗಿತಾನ ತೀರ್ಥ ತಗೊಂತಾನ ಬರ್ತಾನ, ಹಿಂಗಂತಾರ. ಹೌದಲ್ಲ?
ಕಿಡ್ನಿ ಬೇಕು ಎಲ್ಲದಕ್ಕೂ ಕಿಡ್ನಿ
ಹಾ, ಏ ಹೌದು ಹೌದು, ನಿನ್ನಂತ ಕಿಡ್ನಿ ಯಾರು ಇಲ್ಲ. ಹೋಗಿಟ್ಟು ಹೋಗಿಟ್ಟು ಹೋಗು. ಹಾ, ಏಯ್ ಏಯ್ ಒಟ್ಟು ಇಲ್ಲೇ ಖಾಲಿ ಮಾಡಿಟ್ರು ನಿಮಗ. ಮತ್ತೆ ಅದು ಇದು ಅದ್ ನಾಟಕ ತಂದಲ್ಲ, ಮತ್ತೆ ಉಳ್ಕದ್ದು ಸ್ನ್ಯಾಕ್ಸ್ ಅಲ್ಲಿ ಹೋಗಿದ್ದಿಲ್ಲ.
ಹೇಳಿನಲ್ಲ. ಆ ಇವಾಗ ಸಾವ್ಜಿಗೆ ಫೋನ್ ಹಚ್ಚಿ ಹೇಳಿದ್ರಂತಲ್ಲ, ನಾ ಹೋಗಿ ಹೇಳಿದೆ ಹಿಂಗೆ ಹಿಂಗ್ರಿ ಗೌಡ್ರು ಕಳ್ಸ್ಯಾರ ಅಂದ.
ಹ್ಮ್,
ಒಬ್ಬ ಗೌಡ್ರು ಕಳ್ಸ್ಯಾರ ಅಂತಂದೇಳಿ ಒಂದು ಸತ್ತದ ಕೋಳಿ ತಗೊಂಡ್ ಬಡ ಬಡ ಚೂರಿ ಹಾಕಿ,
ಸತ್ತದ ಕೋಳಿ.
ಪಿಂಜಿರದೊಂದು ಕೋಳಿ ತಗೊಂಡಿದ್ದು ಬಡ ಬಡ ಚೂರಿ ಹಾಕಿ ಒಗ್ಗರಣಿನ ಕೊಟ್ಟನಪ್ಪ.
ಹಾ ಹಾ,
ಅಬ್ಬಬ್ಬಬ್ಬಬ್ಬ ಮೂಗಿಗೆ ವಾಸನೆ ಬಂತು.
ಎಲ್ಲರಿಗೆ ಮೂಗಿಗೆ ಬಡಿತೈತಿ.
ಒಗ್ಗರಣಿನ ಈ ನಮನಿ ಇರಬೇಕು, ಒಂದು ಪೀಸ್ ಕೊಡಿ ಇಲ್ಲಿ ಅಂತ ತಿಂದು ನೋಡಿಬಿಟ್ಟೆ, ನಾಲಿಗೆ ರುಚಿ ತಗೊಂಡ್ಬಿಡ್ತೆಪ್ಪ.
ಮಸ್ತ್ ಮಾಡಿದ್ನಲ್ಲ ಅವ್ ಚಲೋ ಮಾಡ್ತಾನೆ ಹಿಂಗಾಗಿ ಅವಾಗ ಹೇಳದ್ ನಾನು.
ಬರಬ್ಬರ್ ಮಾಡ್ತತ್ತ. ಒಂದು ಪ್ಲೇಟ್ ಕೊಟ್ಟ ಬಿಡ ಅಂದೆ.
ಹ್ಮ್,
ಒಂದು ಪ್ಲೇಟ್ ತಿಂದೆ, ಎರಡು ಪ್ಲೇಟ್ ತಿಂದೆ, ಮೂರು ಪ್ಲೇಟ್ ತಿಂದೆ, ಹನ್ನೊಂದು ಪ್ಲೇಟ್ ನಾನು ತಿಂದು ಒಂದು ಪ್ಲೇಟ್ ನಿಮ್ಗೆ ಕಟ್ಸ್ಕೊಂಬಂದಿನಿ.
ಹನ್ನೊಂದು ಪ್ಲೇಟ್ ತಿಂದ
ಅದೇ ನಾಲ್ಕು ನಾಲ್ಕು ಪೀಸ್ ಹಾಕಿರ್ತಾನೆ, ಎತ್ತಾಗಂಬರ್ತಾವ.
ಹೊಲ್ ಬಿಡು ಮರ್ಯ, ತಿನ್ನ ತಿಂದಿ ರೊಕ್ಕಾರ ಕೊಟ್ಟು ಬಂದಿಲ್ಲ ಅವಾಗ.
ನಂದೇನು ತಲೆ ಕೆಟ್ಟತನ?
ಯಾಕ?
ನಿಮ್ಮ ಹೆಸರು ಹಚ್ಚಿ ಬಂದಿನಿ ಅಲ್ಲಿ.